Hello guys, welcome back to Talawar Yama YouTube channel. ಇವತ್ತೇನಪ್ಪ ಅಂತಂದ್ರೆ ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಈ ಫೋನಿಗೆ ಒಂದು ಬ್ಯಾಕ್ ಕವರ್ ಆರ್ಡರ್ ಮಾಡಿದ್ವಿ. ಅದು ಈಗ ಇಲ್ಲಿ ಬಂದೈತಿ. ಇದನ್ನು ಓಪನ್ ಮಾಡೋನು, Unboxing ಮಾಡಿ ನೋಡೋಣ ಬರ್ರಿ ಯಾವ ಥರ ಐತಿ ಅಂತೇಳಿ. ಈ ಥರ ಬಂದೈತಿ. ನಾವು ಆರ್ಡ್ರ್ ಮಾಡಿದ್ದು ಬೇರೆ, ಬಟ್ ಇದು ಬಂದಿದ್ದು ಬೇರೆ. Meeshoದಾಗಿಂದ ಆರ್ಡ್ರ್ ಮಾಡೀವಿ. Meeshoದವರೆಲ್ಲ ಈ ಥರ ಮಾಡ್ತಾರೆ ನೋಡ್ರಿ. ನಾವು ಆರ್ಡ್ರ್ ಮಾಡಿದ ಕ್ಯಾಪ್ ಈ ಥರ ಇತ್ತು, ಆದರೆ ಇದು ಇದೆಲ್ಲ ಇದನ್ನ ಬೇರೆನ ಚೇಂಜ್ ಕೊಟ್ಬಿಟ್ಟಾರ ಅವ್ರು. ಒಟ್ಟು ನಾವು ಆರ್ಡ್ರ್ ಮಾಡಿದ್ದು ಬೇರೆ, ಅವ್ರು ಕೊಟ್ಟಿದ್ದು ಬೇರೆ. ಇದು ಒಂಥರ ಮೋಸ ಆದಂಗೆ ಅನ್ಸಾಕ್ತೈತಿ. ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಇಲ್ಲಿ ಫಿಂಗರ್ ಮತ್ತು ಇಲ್ಲಿ ಟಾರ್ಚ್. ಆದ್ರೆ ಇಲ್ಲಿ ಟಾರ್ಚ್ ಅಂತೂ ನಮ್ಮ ಫೋನಿಗಂತೂ ಟಾರ್ಚ್ ಕಾಣುವಲ್ದಾಗೈತಿ. ಇದನ್ನು ನಮ್ಮ ಫೋನಿಗೆ ಈ ಕವರ್ ಬರೋವಲ್ದಾಗೈತಿ. Meeshoದವರೆಲ್ಲ ಈ ಥರ ಮಾಡಾಕ್ತಾರೆ. ಮೊನ್ನೆನೂ ಟ್ರಿಮ್ಮರ್ ಆರ್ಡ್ರ್ ಮಾಡಿದಾಗ ಅವಾಗೂ ಎಲ್ಲ ಮುರಿದಿದ್ದ ಟ್ರಿಮ್ಮರ್ ನಮಗೆ ಕಳಿಸಿದ್ರು. ಒಂಥರ ಭಾಳ ಮೋಸ ಮಾಡ್ತಾರೆ Meeshoದವ್ರು. ನಿಮಗೂ ಏನಾರು ಹಿಂಗೆ ಮೋಸ ಆಗೈತಿ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ನೀವು ನೋಡ್ಕೊಂಡು ಆರ್ಡ್ರ್ ಮಾಡಿರಿ. ಈ ಥರ ಮೋಸ ಆಗಬೇಡ್ರಿ. ಇಲ್ಲಾಂದ್ರೆ ಈ ಥರ ಬ್ಯಾಡ್ ಪ್ರಾಡಕ್ಟ್ ಹಾಕಿ ಕಳಿಸ್ಬಿಡ್ತಾರೆ. ಸ್ವಲ್ಪ ನೋಡ್ಕೊಂಡು ಆರ್ಡ್ರ್ ಮಾಡ್ಕೊರಿ.